ಭಾರತೀಯ ಸೇನೆಯಲ್ಲಿ 17 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಸ್ವಗ್ರಾಮಕ್ಕೆ ಮರಳಿದ ಸಂದೀಪ್ ಶೆಟ್ಟಿಯವರಿಗೆ ಆನಂದಪುರದಲ್ಲಿ ಅದ್ದೂರಿಯಾಗಿ ಬರಮಾಡಿಕೊಳ್ಳಲಾಯಿತು. ಯೋಧ ನಮನ ಬಳಗ, ಆರ್ಮಿ ಸ್ನೇಹ ಬಳಗ ನೇತೃತ್ವದಲ್ಲಿ ಮೂಲೆಗದ್ದೆ ಮಠದ ಅಭಿನವ ಚನ್ನಬಸವ ಸ್ವಾಮೀಜಿಯ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ಸನ್ಮಾನಿಸಲಾಯಿತು. ಅವರು ಸೇವೆ ಸಲ್ಲಿಸಿದ 17 ವರ್ಷಗಳಲ್ಲಿ 6 ವರ್ಷಗಳ ಕಾಲ ಜಮ್ಮು ಕಾಶ್ಮೀರದಲ್ಲಿ ಸೇವೆ ಸಲ್ಲಿಸಿರುವುದು ವಿಶೇಷವಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಂದೀಪ್ ಶೆಟ್ಟಿ, ದೇಶ ಸೇವೆ ಸಲ್ಲಿಸಲು ಯಾರೂ ಹಿಂಜರಿಯಬಾರದು. ಉಗ್ರರನ್ನು ಮಟ್ಟ ಹಾಕಬೇಕು ಎನ್ನುವುದಾದರೆ ದೇಶ ಸೇವೆಗೆ ಮುಂದಾಗಬೇಕು. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಅಗ್ನಿಪಥ್ ಯೋಜನೆ ಒಂದು ಉತ್ತಮ ಯೋಜನೆಯಾಗಿದ್ದು, ಸೇನೆ ಸೇರಲು ಯುವಕರು ಮುಂದಾಗಬೇಕು ಎಂದು ಕರೆ ನೀಡಿದರು.
ಹಾಗೂ ನನ್ನ ತಾಯಿ ಜಗದೀಶಮ್ಮ ಹಾಗೂ ನನ್ನ ಧರ್ಮಪತ್ನಿ ನಿಶ್ಮಿತಾ ಹಾಗೂ ನನ್ನ ಸಹೋದರ ಸಂದೇಶ್ ಶೆಟ್ಟಿ ಹಾಗೂ ನನ್ನ ಸಹೋದರಿ ಸಂಗೀತ ಶೆಟ್ಟಿ ಹಾಗೂ ನನ್ನ ಎಲ್ಲ ಅನಂತಪುರದ ಸಮಸ್ತ ಜನತೆ ಹಾಗೂ ನನ್ನ ಗೆಳೆಯ ಹಾಗೂ ಬಂಧು ಮಿತ್ರರು. ಆ್ಯಕ್ಚುಲಿ ನಾನು ದೇಶ ಸೇವೆಗೆ ಹೋಗಿ 17 ವರ್ಷ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಇವತ್ತು ನನ್ನ ತಾಯ್ನಾಡಂತ ಆನಂದಪುರಕ್ಕೆ ನಾನು ಹಿಂದಿರುಗಿದ್ದೇನೆ. ನಾನು ಇದೇ ಅನಂತಪುರದಲ್ಲಿ ಈಗ ಗೊತ್ತಿದ್ದಾಗೆ ಇಲ್ಲಿ ನಮ್ಮ ಪತ್ರಕರ್ತರಾದಂಥ ಜಗನ್ನಾಥ್ ಅವರು, ಇಲ್ಲಿ ಉಮೇಶ್ ಅಣ್ಣ ಇದ್ದಾರೆ. ಹಾಗೂ ಇದೇ ಅನಂತಪುರದಲ್ಲಿ ನಾನು ಈ ಮನೆ ಮನೆಗೂ ನ್ಯೂಸ್ ಪೇಪರ್ ಹಾಕ್ತಾ ಇದ್ದೆ, ಪ್ರಜಾವಾಣಿ ಪೇಪರ್. ಒಂದು ದಿನ ನ್ಯೂಸ್ ಪೇಪರ್ ಹಾಕ್ತಾ ಹಾಕ್ತಾ ನನಗೆ ಒಂದು ಗೊತ್ತಾಯ್ತು, Shimogaದಲ್ಲಿ ಯಾರೋ ಭರ್ತಿ ರ್ಯಾಲಿ ಇದೆ ಭಾರತೀಯ ಸೈನ್ಯಕ್ಕೆ ಅಂತೇಳಿ. ಅದು ನಾನು ಫಸ್ಟ್ ಅಟೆಂಪ್ಟ್, ನನಗೆ ಇನ್ನೂ 17 ವರ್ಷ 7 ತಿಂಗಳಷ್ಟೇ. ಫಸ್ಟ್ ಸೆಲೆಕ್ಷನ್ ಹೋದಾಗ ನಾನು 10th basic ಮೇಲೆ ಹೋದೆ. ಫಸ್ಟ್ ಅಲ್ಲಿ ಸೆಲೆಕ್ಷನ್ ಆದೆ, ಮೆಡಿಕಲ್ಲು ಫಸ್ಟ್ ಅಟೆಂಪ್ಟ್ ಪಾಸ್ ಆದೆ, ಫಿಸಿಕಲ್ಲು ಫಸ್ಟ್ ಅಟೆಂಪ್ಟ್ ಪಾಸ್ ಆದೆ. ಎಲ್ಲ ಪಾಸಾಗಿ ನನಗೆ ಎನ್ರೋಲ್ಮೆಂಟಿಂದ ಜಾಬಿಗೆ ಬಂತು. ನೀವು 23 ಮಾರ್ಚ್ 2008ರಂದು ನೀವು ARO ಮಂಗಳೂರಿಗೆ ಬರಬೇಕು ಅಂತ ಹೇಳಿ. ಯಾರಿಗಾದ್ರು ಗೊತ್ತಿರ್ಬೋದು ಹಳೆ ಇದೆ. 2008ರಲ್ಲಿ ನಮ್ಮ ಗ್ರಾಮದೇವರಂತ ಮಾರಿಕಾಂಬ ಜಾತ್ರೆ ನಡೀತಾ ಇತ್ತು. ಆ ದೇವಿಗೆ ನಾನು ನನ್ನ ತಪ್ಪೊಪ್ಪಿಗೆನ ಒಂದು ಸೀರೆಯನ್ನು ಕೊಟ್ಟು ನಾನು ಹೋಗಿರ್ತೇನೆ. ಯಾಕಂದ್ರೆ ಇಲ್ಲೆಲ್ಲ ಅನಂತಪುರದ ಭರ್ಜರಿ ಜಾತ್ರೆ ನಡೀತಾ ಇತ್ತು. ನಾನು ಸೋಮವಾರ ಇಲ್ಲಿಂದ ಹೋಗಿದ್ದೀನಿ, ಮಂಗಳವಾರದಿಂದ ಜಾತ್ರೆ ಶುರು. ಆದರೂ ಆ ಗ್ರಾಮ ದೇವತೆ ನನಗೆ, ನಾವು ಹೋದಂಥ 37 ಜನರಲ್ಲಿ ನಾವು 19 ಜನ ಮಾತ್ರ ಬಂದಿದ್ವಿ. 17 ಜನ ನನ್ನ ಏನು ಸೈನಿಕರಿದ್ದಾರೆ ಅವರು ಇವತ್ತಿನ ದಿನದಲ್ಲಿ ಇಲ್ಲ. ಆದರೆ ನಾನು ಆರೋಗ್ಯವಾಗಿ ಸುಖಮಯವಾಗಿ ಈ ಆನಂದಪುರದ ಜನತೆ ಹಾಗೂ ನನ್ನ ಬಂಧು ಮಿತ್ರ, ನನ್ನ ತಂದೆ ತಾಯಿ ಆಶೀರ್ವಾದ, ನನ್ನ ಸಹೋದರ ಮಿತ್ರರೆಲ್ಲ ಆಶೀರ್ವಾದ ಮೇರೆಗೆ ನಾನು ಇವತ್ತು ನನ್ನ ಆನಂದಪುರಕ್ಕೆ ನಾನು ವಾಪಸ್ಸಾಗಿರ್ತೇನೆ. ನಾನು 17 ವರ್ಷದಲ್ಲಿ Brigade of the Guards Regimental Centre ಅಂತೇಳಿ, ಈಗ ನಿಮಗೆ ಗೊತ್ತಿರ್ಬೋದು, Kodagu Field Marshal KS Cariappa ಅವರು ಈ ಬ್ರಿಗೇಡ್ ಆಫ್ the guards ಅನ್ನೋದ ಒಂದು ಇಂಡಿಯನ್ ಆರ್ಮಿಯಲ್ಲಿ ಫಸ್ಟ್ ರೆಜಿಮೆಂಟ್. ಆ ರೆಜಿಮೆಂಟ್ಗೆ ನಾನು ಆಯ್ಕೆಯಾಗಿ ಅದರಲ್ಲಿ 6 ಗಾರ್ಡ್ ಬೆಟಾಲಿಯನ್ಸ್ ಅಂತೇಳಿ ನಾನು 2008ಕ್ಕೆ ಟ್ರೈನಿಂಗ್ ಮಹಾರಾಷ್ಟ್ರ ನಾಗ್ಪುರದಲ್ಲಿ ಮಾಡಿರ್ತೇನೆ. 9 ತಿಂಗಳು ನಾನು ಟ್ರೈನಿಂಗ್ ಮಾಡಿ ಅದರ ನಂತರ ಫಸ್ಟ್ ನಾನು ಪಂಜಾಬ್ ಪಟಿಯಾಳದಲ್ಲಿ ಸೇವೆ ಸಲ್ಲಿಸ್ತೇನೆ. ಅದಾದ ನಂತರ ರಾಜಸ್ಥಾನ್, ಹರಿಯಾಣ, ಹಿಸಾರ್, ಜಾಟ್ ಆಂದೋಲನ್ ಹಿಸಾರಲ್ಲಿ ನಾನು ಭಾಗವಹಿಸ್ತೇನೆ. ಅದಾದ ತಕ್ಷಣ ಮುಂಬೈಯಲ್ಲಿ ಈಗ ನಿಮಗೆ ಗೊತ್ತಿರ್ಬೋದು 2017 ಫ್ಲಡ್ ಆಯಿತು, ಅಲ್ಲೂ ಕೂಡ ನಾನು ಭಾಗವಹಿಸಿದ್ದೆ. ಆದರೆ ನಾನು 6.5 ವರ್ಷಗಳ ಸತತ ಕಾಲ ನಾನು ಜಮ್ಮು ಕಾಶ್ಮೀರದಲ್ಲಿ ಸೇವೆಯನ್ನ ಸಲ್ಲಿಸಿರ್ತೇನೆ. ಕೇಳಿರೋದು ಜಮ್ಮು ಕಾಶ್ಮೀರ ಬಾರಾಮುಲ್ಲಾ ಹಾಗೂ ಪುಲ್ವಾಮಾದ ಹತ್ರ ಅವಂತಿಪುರ, ಅಲ್ಲೂ ನಾನು 3.5 ವರ್ಷ ಸೇವೆ ಮಾಡಿದ್ದೇನೆ. ಈಗ ಅದಾದ ತಕ್ಷಣ ಲೇಹ್ ಲಡಾಖಲ್ಲಿ 2 ವರ್ಷ, ಅದಾದ ಸಿಕ್ಕಿಂನಲ್ಲಿ ನನ್ನ 1 ವರ್ಷ 8 ತಿಂಗಳು ತರಬೇತಿ ಮುಗಿಸ್ಕೊಂಡು ವಾಪಸ್ ನಾನು ಏನು ಟ್ರೈನಿಂಗ್ ಮಾಡಿದ್ದ ಮಹಾರಾಷ್ಟ್ರ ನಾಗ್ಪುರದಲ್ಲಿ ವಾಪಸ್ ಬಂದು ನನ್ನ ನಿವೃತ್ತಿಯನ್ನು ಪಡೆದುಕೊಂಡು ನಾನು ಬಂದಿರ್ತೇನೆ. ಈಗ ಕೊರೋನಾ ಬಂದ ಮೇಲೆ 2020ರ ನಂತರ ಕೇಂದ್ರ ಸರ್ಕಾರ ಒಂದು ಆದೇಶ ಏನು ಹೇಳ್ತಂದ್ರೆ ಅಗ್ನಿವೀರ್ ಅಂತೇಳಿ ಒಂದು ಯೋಜನೆ ಮಾಡಿದ್ದಾರೆ. ಆಕ್ಚುಲಿ ಅದು ಮುಂದೆ ಸೈನ್ಯಕ್ಕೆ ಹೋಗೋದು ಒಳ್ಳೇದದು. ಅದು ಜನರಲ್ಲಿ ತಪ್ಪು ತಿಳುವಳಿಕೆ ಇದೆ. ಏನಂತ ಹೇಳಿದ್ರೆ 4 ವರ್ಷ ಯಾರು ಕಠಿಣ ತರಬೇತಿ ಟ್ರೈನಿಂಗ್ ಮಾಡಿ ಅದರಲ್ಲಿ ಯಾರು ಎಕ್ಸಲೆಂಟ್ ಆಗಿರ್ತಾರೆ ಅವರು ಮುಂದೆ ಒಂದು ದೇಶ ಸೇವೆ ಮಾಡ್ಬೋದು. ಇಲ್ಲ ಅಲ್ಲಿ ಯಾರು 4 ವರ್ಷ ಅನ್ಫಿಟ್ ಆಗ್ತಾರೆ ಅವರು ವಾಪಸ್ ಇಲ್ಲಿ ಬಂದು ಅವರು ಮತ್ತೆ ಇಲ್ಲಿ ಬೇರೆ ಯಾವ್ದಾದ್ರು ಒಂದು ಜಾಬ್ ಅನ್ನು ನಿರ್ವಹಿಸ್ಬೋದು. ಇದು ಕೇಂದ್ರ ಸರ್ಕಾರ ಒಂದು ನಾ ಹೇಳೋದಂದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಅನುಭವನ ಇದು. ಯಾಕಂತ ಹೇಳಿದ್ರೆ ಅವರು 4 ವರ್ಷದಲ್ಲಿ ಅದು ಏನು ಅವರು ಸತತ ಅದು ಮಾಡ್ತಾರೆ, ಅದು ಮುಂದೆ ನಮ್ಮ ದೇಶಕ್ಕೆ ಒಂದು ಒಳ್ಳೇದಂತ ನಾನು ಹೇಳ್ಬೋದು. ಈ ದೇಶ ಸೇವೆ ಮಾಡೋ ಭಾಗ್ಯ ನಾನು ಹೇಳೋ ಮಟ್ಟಿಗೆ ಯಾರು ಬೇಜಾರು ಮಾಡಿ, ಇದು ಎಲ್ಲರಿಗೂ ಸಿಗಲ್ಲ ಇದು. ಯಾಕಂದ್ರೆ ನನ್ನ ಗೆಳೆಯ ರವಿಕುಮಾರ್ ಇಲ್ಲೇ ಇದ್ದಾನೆ. ನಾನು ಇವನು ಒಂದ್ಸಲ ಹೋಗಿದ್ವಿ ಸೆಲೆಕ್ಷನ್ಗೆ, ರವಿಕುಮಾರ್ ಸೆಲೆಕ್ಷನ್ ಆಗಲಿಲ್ಲ. ಅದಾದ ನಂತರ ಆಚಾಪುರ ನನ್ನ ಫ್ರೆಂಡ್ ಪ್ರವೀಣ್ ಅಂತ ಹೇಳಿ ಟ್ರೈನಲ್ಲಿ ಹೋಗ್ತಾನೆ, ಅವನಿಗೆ ಕಾಲಿಗೆ ಸ್ವಲ್ಪ ಪೆಟ್ಟು ಬಿದ್ಬಿಡ್ತು. ಆದ್ರೆ ಏನೋ ಅದು ಯಾವ ದೇವ್ರ ನಶೀಬೋ ಅಥವಾ ನಮ್ಮ ತಂದೆ ತಾಯಿ ಆಶೀರ್ವಾದನೋ, ನಾನು ಫಸ್ಟ್ ಅಟೆಂಪ್ಟಲ್ಲಿ ನಾನು ಪಾಸ್ ಆಗಿ ಭಾರತೀಯ ಸೇನೆಗೆ ಸೆಲೆಕ್ಷನ್ ಆಗಿ, ಆದರೂ ನಾನು ಆರೋಗ್ಯದಿಂದ ಇವತ್ತು ಬಂದಿರ್ತೇನೆ. ಎಲ್ಲ ನಿಮ್ಮ ಎಲ್ಲ ಆಶೀರ್ವಾದನೇ, ಎಲ್ಲ ಅನಂತಪುರ ಜನತೆ ಆಶೀರ್ವಾದ, ನಮ್ಮ ಗ್ರಾಮ ದೇವರ ಅನಂತಪುರ ಎಲ್ಲ ಆಶೀರ್ವಾದ, ನನ್ನ ತಂದೆ ತಾಯಿ ಆಶೀರ್ವಾದ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅದಕ್ಕೋಸ್ಕರ ನೀವು ನಿಮ್ಮ ಮಕ್ಕಳನ್ನ ಯಾರೂ ಹೆದರಬಾರ್ದು. ಇಲ್ಲ ಆರ್ಮಿಗೆ ಹೋದ್ರೆ ಹಾಗಾಗತ್ತೆ, ಈಗ ಅದೆಲ್ಲ ಸುಳ್ಳು. 2013ರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಇರ್ತಾ ನಾನು RR ರಾಷ್ಟ್ರೀಯ ರೈಫಲ್ ಇದ್ದೆ. ಇದೇ ಅಲ್ಲಿ ಬಾರಾಮುಲ್ಲದಲ್ಲಿ ಯಾವಾಗಲೂ ನಮಗೆ ಕಲ್ಲೆಸಿತಾ ಇರ್ತಾರೆ, ಆರ್ಮಿ ಗಾಡಿ ಮೇಲೆ ಕಲ್ಲೆಸಿತಾರೆ. ಶುಕ್ರವಾರ ಆದ್ರೆ ಆಯ್ತು, ಕಲ್ಲೆಸಿತಾರೆ. ಆದ್ರೆ ನಿಜಕ್ಕೂ ಹೇಳ್ಬೇಕಂತ ಹೇಳಿದ್ರೆ ಇವಾಗಿನ ಪರಿಸ್ಥಿತಿ ಅಲ್ಲಿ ಹೇಗಿದೆ ಅಂದ್ರೆ, ಈಗ ಆರ್ಮಿ ಎಲ್ಲ ಬೇಕಾದ್ರೆ ನೀವು ಬೇಕಾದ್ರೆ ಹೋಗಿ ಜಮ್ಮು ಕಾಶ್ಮೀರಕ್ಕೆ ಹೋಗಿ ಬರ್ಬೋದು ಈಗ ನೀವು ಬೇಕಾದ್ರು. ಅವಾಗ ಒಂದು ಹೋಗ್ಬೇಕಂದ್ರೆ ಈಗೆಲ್ಲ ಇಲ್ಲೇ ನಮಗೆ ಪೊಲೀಸ್ ಹೇಗೆ ಸೆಕ್ಯೂರಿಟಿ ಇರುತ್ತೆ, ಆಕ್ಚುಲಿ ನಾವು ಬಾರ್ಡರ್ ಕ್ರಾಸ್ ಆದ ತಕ್ಷಣ ಅಲ್ಲೆಲ್ಲ ಆರ್ಮಿ ಸೆಕ್ಯೂರಿಟಿ ಇರುತ್ತೆ. ಈಗ ಆಕ್ಚುಲಿ ಆರ್ಮಿ ಬಾರ್ಡರ್ ಕ್ರಾಸ್ ಆದ ತಕ್ಷಣ ಈಗ ಜನರು ಟೂರಿಸ್ಟಿಗೆಲ್ಲ ಬರ್ತಾರಲ್ಲಿ, ಇಲ್ಲಿ ನಮ್ಮ ಪೊಲೀಸ್ನವ್ರು ಹೇಗೆ ಸೇವೆ ಮಾಡ್ತಾರೆ ಇಲ್ಲಿ ಜನರದ್ದು, ಹಾಗೆ ಅಲ್ಲಿ ಆರ್ಮಿ ಬಂದಂತ ಟೂರಿಸ್ಟ್ಗಳಿಗೆ ತುಂಬಾ ಸಹಾಯ ಮಾಡ್ತೀವಿ ನಾವು. ಯಾಕಂತ ಹೇಳಿದ್ರೆ ಅಲ್ಲಿನ ಪರಿಸ್ಥಿತಿ ಒಂದೊಂದು ಮನೆಯಲ್ಲಿ ಒಬ್ಬೊಬ್ಬರಿದ್ರು ಒಬ್ಬೊಬ್ಬರು ಟೆರರಿಸ್ಟ್ ಇದ್ದಾರೆ ಈಗಲೂ ಕೂಡ. ಯಾಕಂತ ಹೇಳಿದ್ರೆ ಅದು ನಮ್ಮ ಮನೆ ಒಳಗಿರೋ ಒಂದು ಕಮ್ಮಿ ಅಂತ ಹೇಳ್ಬೋದು ನಾವು. ಯಾಕಂತ ಹೇಳಿದ್ರೆ ನೀವಿಲ್ಲಿ ಒಬ್ಬೊಬ್ಬರ ನಿಮ್ಮ ಮಕ್ಕಳನ್ನ ಒಂದು ದೇಶ ಸೇವೆ ಕಳಿಸಿದ್ರೆ ಅಂತ ಟೆರರಿಸ್ಟ್ ಅಲ್ಲಿ ಹುಟ್ಟಲ್ಲ ಅಲ್ಲಿ. ಯಾಕೊತ್ತಾ, ಇಲ್ಲಿ ನಾವು ಹೋಗೋರೆ ಹಿಂದೆ ಬಿದ್ರೆ ಆ ಟೆರರಿಸ್ಟ್ಗಳು ಹುಡ್ಕೊಂತಾನೆ ಇರ್ತಾರೆ. ಯಾಕೊತ್ತಾ, 17 ಜನ ತೀರೋದ್ರು, 42 ಜನ ತೀರೋದ್ರು ಅಂತ ಹೇಳ್ತಾರೆ. ಅದು ಹೇಳಿದ ತಕ್ಷಣ ಇಲ್ಲಿ ನಮ್ಮ ಊರ್ನಲ್ಲಿ ಹೇಳ್ತಾರೆ, ಇಲ್ಲಪ್ಪ ನಾವು ಆರ್ಮಿ ಹೋದ್ರೆ ಹಾಗಾಗತ್ತೆ ಹೀಗಾಗತ್ತೆ ಅಂತ. 2013ರಲ್ಲಿ ಆ ದಿವಸ ಶುಕ್ರವಾರ ದಿವಸ ನನಗೆ ಇವಾಗಲೂ ಇಲ್ಲಿ ಹಚ್ಚಿದೆ ಕಲ್ಲಲ್ಲಿ ಹೊಡೆದಿರೋದು. ಆ ದಿವಸ ನಾನು ಸ್ಪಾಟ್ ಆಗ್ಬೇಕಂತ ಅನ್ಕೊಂಡಿದ್ದೆ. ಆದ್ರೆ ಅದೇನೋ ದೇವ್ರ ಪುಣ್ಯ, ಅವತ್ತಿಂದ ನನಗೆ ಇನ್ನೇನೋ ಆಗಲ್ಲ ಅಂತ ಗೊತ್ತಾಯ್ತು. ಏನೋ ಆ ದೇವರಿಂದ ನಾನು ಇವತ್ತು ಈ ಅನಂತಪುರಕ್ಕೆ ನಾನು ವಾಪಸ್ ಬಂದಿದ್ದೀನಿ, ಎಲ್ಲ ನಿಮ್ಮ ಆಶೀರ್ವಾದ ಮೇರೆಗೆ. ನಾನು ಈಗ ಕೊನೆಯದಾಗಿ ನನ್ನ ಬಂಧು ಮಿತ್ರರು ಹಾಗೂ ನನ್ನ ಸ್ನೇಹಿತರ ಬಳಗ, ಯೋಧನಮನ ಬಳಗ ಹಾಗೂ ಮಲ್ನಾಡ್ ಸೋಲ್ಜರ್ ಹಾಗೂ ಆರ್ಮಿ ಕ್ಲಬ್, ಇದೇನು ನನಗೊಂದು ಅಭಿನಂದನಾ ಹಾಗೂ ನೆನಪಿನ ಕಾಣಿಕೆ, ನಿಮ್ಮನ್ನು ನಾನು ಚಿರಋಣಿಯಾಗಿ ನೆನಪಿಸ್ಕೊಳ್ತಾ ನನ್ನ ಈ ನಾಲ್ಕು ಮಾತು.
ಶಬ್ದಗಳಲ್ಲ. ಭಾರತ ಅಂದ್ರೆ ಕೇವಲ ಮೂರು ಶಬ್ದಗಳಲ್ಲ. ಬಾ ಅಂದ್ರೆ ಭಾವ, ಬಾ ಅಂದ್ರೆ ಭಾವ, ರ ಅಂದ್ರೆ ರಾಗ, ತ ಅಂದ್ರೆ ತಾಳ. ಭಾವ, ರಾಗ, ತಾಳಗಳನ್ನ ಮೇಳೈಸಿರುವಂತ ಹೆಮ್ಮೆಯ ದೇಶ ಯಾವುದು ಅಂದ್ರೆ ಅದು ಭಾರತ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು. ಆ ನಾಡಿನ ಸೇವೆಯನ್ನ, ಈ ತಾಯಿಯ ಸೇವೆಯನ್ನ ಮಾಡಿರುವಂತಹ ಸಂದೀಪ್ ಶೆಟ್ಟಿ ಅವರಿಗೆ.
ಇವತ್ತು ಗೌರವವನ್ನು ಸಲ್ಲಿಸ್ತಾ ಇರುವಂಥದ್ದು. ನಿಜವಾಗ್ಲೂ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ನಾನು ಗಮನಿಸ್ತಾ ಇದ್ದೆ, ಅವರ ಹುಮ್ಮಸ್ಸು ಹೇಗಿತ್ತು ಅಂತಂದ್ರೆ, ನನ್ನ ದೇಶ ನನ್ನ ಜನ ನನ್ನ ಮಾನ ಪ್ರಾಣಗಣ, ತೀರಿಸುವೆನು ಅದರ ಋಣ ಈ ಒಂದೇ ಜನ್ಮದಿ ಎನ್ನುವುದಕ್ಕಾಗಿ ತಾಯಿ ಋಣ ಮತ್ತು ದೇಶದ ಋಣವನ್ನು ತೀರಿಸಿದಂತಹ ಹೆಮ್ಮೆಯ ಪುತ್ರ ಯಾರು ಅಂತಂದ್ರೆ ಅದು ಸಂದೀಪ್ ಶೆಟ್ಟಿಯವರು ಅನ್ನುವಂಥದ್ದನ್ನ ನಾವು ಅಭಿಮಾನಪೂರ್ವಕವಾಗಿ ಹೇಳಬೇಕಾಗಿರುವಂಥದ್ದು. ನೀವು ಅಲ್ಲಿ ಕುತ್ಕೊಂಡವರು ಏನಾದರೂ ಕೊಡಬೇಕು ಅಂತ ಅವ್ರಿಗೆ ಅನ್ಸಿದ್ರೆ ಏನು ಕೊಡೋದು ಬೇಡ, ಒಮ್ಮೆ ಕೈ ಮೇಲೆತ್ತಿ ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ಅವರಿಗೆ ನಾವು ಅಭಿನಂದನಿಸೋಣ. ಸಾಕಾಗಲ್ಲ, ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕಾಗಿರುವಂಥದ್ದು. ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ, ಗೌರವ ಅನ್ಸುತ್ತೆ. ಯಾಕೆ ಅಂತಂದ್ರೆ ಒಬ್ಬ ವಿದೇಶಿ ಚಿಂತಕ ಭಾರತವನ್ನ ನೋಡಬೇಕು, ಭಾರತವನ್ನ ನೋಡಬೇಕು ಅಂತ ಹೇಳಿ ವಿದೇಶದಿಂದ ಬರ್ತಾನೆ. ಭಾರತದಲ್ಲಿ ಬಹಳಷ್ಟು ತೀರ್ಥಯಾತ್ರೆಗಳಿದ್ದಾವೆ, ಭಾರತದಲ್ಲಿ ಸಂತ ಮಹಾತ್ಮರಿದ್ದಾರೆ, ಭಾರತದಲ್ಲಿ ಸಂಸ್ಕಾರ ಇದೆ ಅನ್ನುವುದಕ್ಕಾಗಿ ಭಾರತವನ್ನ ನೋಡಬೇಕು ಅಂತ ವಿದೇಶದಿಂದ ಬಂದಿರುವಂತಹ ಸಂದರ್ಭದೊಳಗೆ ಪಂಜಾಬಕ್ಕೆ ಹೋಗ್ತಾನೆ ಮೊಟ್ಟ ಮೊದಲು. ಪಂಜಾಬದಲ್ಲಿ ಅಮೃತಸರ್ ಅಂತ ಇದೆ. ಅಮೃತಸರದಲ್ಲಿ ಸುವರ್ಣ ಮಂದಿರ ಅಂತ, ಗೋಲ್ಡನ್ ಟೆಂಪಲ್ ಗೊತ್ತಲ್ಲ ನಿಮಗೆ? ಗೋಲ್ಡನ್ ಟೆಂಪಲ್ ಅನ್ನ ನೋಡೋದಕ್ಕೆ ಹೋಗ್ತಾನೆ. ಹೋಗಿರುವಂತಹ ಸಂದರ್ಭದೊಳಗೆ ತಾಯಂದಿರೇ, ಇಲ್ಲಿದ್ದವ್ರಿಗೆ ನಾನು ನಿಮ್ಗೆ ಹೇಳ್ತೀನಿ, ಗೋಲ್ಡನ್ ಟೆಂಪಲ್ ಅನ್ನ, ಸುವರ್ಣ ಮಂದಿರವನ್ನ ಲಕ್ಷ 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 ಕೊಟ್ಟು ಅಲ್ಲಿ ಪಾದರಕ್ಷೆಯನ್ನ ಕಾಯ್ತಾರೆ ದೊಡ್ಡ ದೊಡ್ಡ ಶ್ರೀಮಂತರು. ಅದು ಕ್ರೈಸ್ತರ ಧರ್ಮಕ್ಷೇತ್ರ. ಇವತ್ತಿಗೂ ಸಮೇತವಾಗಿ ದೊಡ್ಡ ದೊಡ್ಡ ಶ್ರೀಮಂತರು ಹಣವನ್ನ ದೇವಸ್ಥಾನಕ್ಕೆ ಕಟ್ಟಿ ಅಲ್ಲಿ ಪಾದರಕ್ಷೆಯನ್ನ ಕಾಯುವಂತ ವ್ಯವಸ್ಥೆ ಇವತ್ತಿಗೂ ನಡೀತಾ ಇರುವಂಥದ್ದು. ಅಲ್ಲಿಗೆ ವಿದೇಶಿ ಚಿಂತಕ ಮೊದಲಿಗೆ ಹೋಗಿರುವಂತಹ ಸಂದರ್ಭದೊಳಗೆ ಪ್ರತಿಯೊಬ್ಬರನ್ನು ಕರೆಯುವ ಹಾಗೆ ನಿಮ್ಮ ಪಾದರಕ್ಷೆಗಳನ್ನು ಇಲ್ಲೇ ಬಿಡಿ, ಇಲ್ಲೇ ಬಿಡಿ ಎನ್ನುವಂತಹ ಸಂದರ್ಭದೊಳಗೆ ಆ ವಿದೇಶಿ ಚಿಂತಕನಿಗೂ ಒಬ್ಬ ಗೇಟ್ಮನ್ ಕರೀತಾನಂತೆ, ನಿಮ್ಮ ಪಾದರಕ್ಷೆಗಳನ್ನು ಇಲ್ಲೇ ಬಿಡಿ ಅಂತ ಹೇಳಿ. ಆ ವಿದೇಶಿ ಚಿಂತಕ ಆ ಬಾಲಕನಿಗೆ, ಆ ಗೇಟ್ಮನ್ನಿಗೆ ಒಂದು ಮಾತನ್ನು ಹೇಳ್ತಾನಂತೆ, ನೀವು ಭಾರತೀಯರು. ಅವನು ಹೇಳುವಂತ ಮಾತು ಬಹಳ ಅದ್ಭುತವಾಗಿರುವಂಥದ್ದು. ನೀವು ಭಾರತೀಯರು, ಭಾರತದ ಒಂದು ಮೂಲೆಯೊಳಗೆ ಪಂಜಾಬದ ಒಂದು ಮೂಲೆ ಒಳಗೆ ಅಮೃತಸರದ, ಅಮೃತಸರದ ಒಂದು ಮೂಲೆ ಒಳಗೆ ಸುವರ್ಣ ಮಂದಿರ ಐತಿ. ಆ ಸುವರ್ಣ ಮಂದಿರವನ್ನ ಮಾತ್ರ ನೀವು ದೇವಸ್ಥಾನ ಅಂತ ತಿಳ್ಕೊಂಡಿದ್ದೀರಿ. ಇಡೀ ಭಾರತವನ್ನೇ ದೇವಸ್ಥಾನ ಅಂತ ತಿಳ್ಕೊಂಡು ನಾ ಭಾರತಕ್ಕೆ ಪಾದರಕ್ಷೆಯನ್ನೇ ಹಾಕಿಕೊಂಡು ಬಂದಿಲ್ಲ ಅನ್ನುವಂಥ ಮಾತನ್ನ ವಿದೇಶಿ ಚಿಂತಕ ಹೇಳ್ತಾನಂತಂದ್ರೆ ಭಾರತವನ್ನ ಎಷ್ಟು ಗೌರವಿಸ್ತಾರೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಹೌದಲ್ಲ?
ಜನನಿ ಜನ್ಮಭೂಮಿ ಬಹಳ ಹೆಮ್ಮೆ, ಅದು ಸ್ವರ್ಗಕ್ಕಿಂತಲೂ ಮಿಗಿಲು. ಹಾಗಾಗಿ ಭಾರತ ದೇಶದ ಸೇವೆ ಎಷ್ಟು ಮುಖ್ಯ, ಅಷ್ಟೇ ಈ ಜನ್ಮ ಕೊಟ್ಟಿರುವಂತಹ ಭೂಮಿನೂ ಅಷ್ಟೇ ಮುಖ್ಯ. ಆ ಭೂಮಿಯಿಂದ ಸೇವೆ ಮಾಡಿ ಬಂದಿರುವಂತಹ ಹೆಮ್ಮೆಯ ಪುತ್ರರಿಗೆ ಈ ಜನ್ಮಭೂಮಿಯಿಂದ ನೀವೆಲ್ಲ ಗೌರವಿಸಿರುವಂಥದ್ದು ಇದೆಯಲ್ಲ, ನಿಜವಾಗ್ಲೂ ಹೆಮ್ಮೆ ಪಡಬೇಕಾಗಿರುವಂಥದ್ದು. ಅದಕ್ಕೆ ಪ್ರೇರಣೆ ಆಗಿರುವಂಥವ್ರು ಯಾರು ಅಂತಂದ್ರೆ ನಮ್ಮ ಕಿಶೋರ್ ಸರ್ ಅನ್ನುವಂತಹ ಇಂಥವ್ರು ಏನಿದಾರೆ ನೋಡ್ರಿ, ಇವರೆಲ್ಲ ಇದಾರಲ್ಲ, ಸಂಘವನ್ನ ಕಟ್ಟಿಕೊಂಡು ಈ ಭೂಮಿಯೊಳಗ ಮಲೆನಾಡಿನೊಳಗ ದೇಶ ಸೇವೆಗಾಗಿ ಪ್ರೇರಣೆಯನ್ನು ಕೊಟ್ಟಿರುವಂಥವ್ರು ಹೆಮ್ಮೆಯವರು ಯಾರು ಅಂತಂದ್ರೆ ಅದು ಕಿಶೋರ್ ಅವರು ಅನ್ನುವಂಥದ್ದನ್ನು ನಾವು ಅಭಿಮಾನದಿಂದ ಹೇಳಬೇಕಾಗಿರುವಂಥದ್ದು. ನಮ್ಮ ಮುರುಘಾ ಮಠದಲ್ಲಿ 100ಕ್ಕಿಂತ ಅಧಿಕವಾಗಿರುವಂತಹ ಈ ಭಾಗದ ಎಲ್ಲ ಟ್ರೈನರ್ಗಳನ್ನ ಇಟ್ಟುಕೊಂಡು ಟ್ರೈನಿಂಗ್ ಕೊಡುವಂತಹ ಕೆಲಸವನ್ನು ಅವರು ಮಾಡ್ತಾರೆ. ಅಂದ್ರೆ ಅವರ ಸಂಘದಿಂದ ಏನು ಆರ್ಮಿ ಏನು ಸಂಘ ಮಾಡಿಕೊಂಡಿದಾರಲ್ಲ, ಆ ಸಂಘದಿಂದ ಅವರು ಒಂದು 5-6 ವರ್ಷಗಳ ಹಿಂದೆ ನಮ್ಮ ಆಟೋ ಚಾಲಕರ ಸಂಘದವರು ಅವರಿಗೆಲ್ಲ ಧನ ಸಹಾಯವನ್ನು ಮಾಡೋದ್ರ ಮುಖಾಂತರವಾಗಿ, ಈ ಭಾಗದ ಎಲ್ಲ ಜನರು ಧನ ಸಹಾಯ ಮಾಡುವುದರ ಮುಖಾಂತರವಾಗಿ ಈ ಭಾಗದಲ್ಲಿ ಟ್ರೈನಿಂಗ್ ಕೊಟ್ಟು ದೇಶ ಸೇವೆಗೆ ಕಳಿಸಬೇಕು ಅನ್ನುವಂತಹ ಪ್ರೇರಣೆಯನ್ನು ಕೊಡುವಂತಹ ಕೆಲಸವನ್ನು ಅವರು ಮಾಡಿದಾರಲ್ಲ, ನಿಜವಾಗ್ಲೂ ಅವರಿಗೆ ನಾವು ಧನ್ಯವಾದಗಳನ್ನ ಹೇಳುವಂತಹ ಕೆಲಸವನ್ನ ಮಾಡೋಣ. ನಮ್ಮ ಅಮ್ಮನಿಗೆ ನಾವೆಲ್ಲ ಧನ್ಯವಾದ ಹೇಳಬೇಕಾಗಿರುವಂಥದ್ದು. ನಿಜವಾಗ್ಲೂ ರೀ, ನಾನು ಯಾವಾಗಲೂ ತಾಯಿ ನೋಡಿದಾಗ ನನ್ಗೆ ಬಹಳ ಹೆಮ್ಮೆ ಅನಿಸುತ್ತೆ. 100 ದೇವರೇಕೆ ಬೇಕು ಕಷ್ಟ ಸುಖವ ಕೇಳಲು. ತಾಯಿ ಅಂದ್ರೆ ಸುಮ್ಮನೆ ಅಲ್ಲ. ಅವತ್ತು ಅವರು ಪ್ರೇರಣೆ ಕೊಟ್ಟಿದ್ದಕ್ಕಾಗಿ ಇವತ್ತು ಸಂದೀಪ್ಗೆ ಹೆಮ್ಮೆ ಮತ್ತು ಸನ್ಮಾನ, ಗೌರವ ಸಿಕ್ಕಿರುವಂಥದ್ದು. ಅವತ್ತು ತಾಯಿ ನೀನು ಮಾಡ್ತೀಯ, ನೀನು ಹೋಗ್ತೀಯ, ನೀನು ಸೇವೆ ಮಾಡೇ ಮಾಡ್ತೀಯ ಅನ್ನುವಂತಹ ಪ್ರೇರಣೆ ಕೊಟ್ಟಿದ್ದಕ್ಕಾಗಿ ಸಂದೀಪ್ಗೆ ಇವತ್ತು ನಾನು ಹೇಳೋದು, ತಾಯಿ ಅಂದ್ರೆ ಸುಮ್ಮನೆ ಅಲ್ಲ. 100 ದೇವರೇಕೆ ಬೇಕು ಕಷ್ಟ ಸುಖವ ಕೇಳಲು, ನೋವ ನುಂಡು ನಗುವ ಕೊಡುವ ತಾಯಿ ನಿತ್ಯ ದೇವರು. ತಾಯಿನೇ ನಿಜವಾದ ದೇವರು. ಆ ತಾಯಿ ನಿನ್ನನ್ನ ಇಷ್ಟು ದಿನ ಸ್ಮರಣೆಯನ್ನ, ಭಗವಂತನ ಸ್ಮರಣೆಯನ್ನ ಮಾಡೋದರ ಮುಖಾಂತರವಾಗಿ ನನ್ನ ದೇಶವನ್ನ ಕಾಯುತ್ತಿರುವಂತ ನನ್ನ ಮಗನಿಗೆ ಏನೋ ಆಗಬಾರದು. ಮಂಜುನಾಥ ಸ್ವಾಮಿ, ಅಮ್ಮ ಹುಟ್ಟಿದ್ದು ಧರ್ಮಸ್ಥಳದಲ್ಲಿ, ಇಲ್ಲಿಗೆ ಬಂದಾರ ನೋಡ್ರಿ ಅವ್ರು. ನೀವೆಲ್ಲ ಧರ್ಮಸ್ಥಳಕ್ಕೆ ಹೋಗ್ತೀರಿ, ಅಮ್ಮ ಇಲ್ಲಿಗೆ ಬಂದಾರ. ಧರ್ಮಸ್ಥಳದ ಮಂಜುನಾಥನಂತಲ್ಲಿ ಪ್ರತಿ ಕ್ಷಣನೂ ಸ್ಮರಣೆ ಮಾಡಿ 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 ಇವತ್ತು ಮಗ ಮತ್ತೆ ಮರಳಿ ಮನೆಗೆ ಬರುವಂತಹ ಕೆಲಸ ಆಗಿರುವಂಥದ್ದು. ಹಾಗಾಗಿ ತಾಯಿ ಬಹಳ ಮುಖ್ಯ ಆಗ್ತಾಳೆ. ಹಾಗಾಗಿ ಆ ತಾಯಿ ಮಗನಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದಕ್ಕಾಗಿಯೇ ಅವನು ದೇಶ ಸೇವೆಯನ್ನ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಒಂದು ಸಂಘವನ್ನ ಕಟ್ಟಿಕೊಂಡು ಅಭಿಮಾನಿ ಬಳಗ ಅನ್ನುವಂಥದ್ದು, ನಮ್ಮ ರವಿ ಇವರೆಲ್ಲರೂ ಒಂದು ಅಭಿಮಾನಿ ಬಳಗದ ಸಂಘವನ್ನು ಕಟ್ಟಿಕೊಂಡು ಅವರಿಗೆ ಗೌರವವನ್ನು ಸಲ್ಲಿಸುವಂತಹ ಅನಂತಪುರದ ಮುರುಘಾಮಠದಿಂದ ರ್ಯಾಲಿಯನ್ನು ಮಾಡೋದರ ಮುಖಾಂತರವಾಗಿ ಅವರಿಗೆ ಅದ್ದೂರಿಯಾಗಿರುವಂತಹ ಇವತ್ತು ಸ್ವಾಗತವನ್ನ ಗಳಿಸಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳನ್ನು ಹೇಳೋದ್ರ ಮುಖಾಂತರವಾಗಿ ನಾನು ಇಷ್ಟೇ ಹೇಳೋದು, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ಸಂಸ್ಕಾರವನ್ನು ಕೊಡ್ರಿ ಎನ್ನುವಂತಹ ಮಾತುಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮಿಸ್ತೇನೆ.